ನಮಸ್ಕಾರ ವೀಕ್ಷಕರೇ, News 4 kannadaಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಕರ್ನಾಟಕ ಮಂತ್ರಿಮಂಡಲದಲ್ಲಿ ಬದಲಾವಣೆಗಳು ಆಗ್ತಾ ಇದ್ದಾವೆ. ಸಂಕ್ರಾಂತಿಯ ನಂತರ 100ಕ್ಕೆ 100 ಕರ್ನಾಟಕ ಮಂತ್ರಿಮಂಡಲದಲ್ಲಿ ಮಹಾನ್ ಬದಲಾವಣೆ ಆಗುತ್ತೆ. ಸಿದ್ದರಾಮಯ್ಯ ಬದಲಾಯ್ತಾರೋ ಇಲ್ವೋ ಗೊತ್ತಿಲ್ಲ, DKಶಿ ಬದಲಾಗ್ತಾರೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಮಂತ್ರಿಮಂಡಲ ಅಂತೂ ಖಂಡಿತವಾಗ್ಲೂ ಬದಲಾಗುತ್ತೆ. ಯಾರ್ಯಾರಿಗೆಲ್ಲ ಈಗ ಅವಕಾಶ ಸಿಕ್ಕಿಲ್ವೋ, ಇಷ್ಟು ದಿವಸ ಯಾರ್ಯಾರೆಲ್ಲ ಅವಕಾಶಕ್ಕೋಸ್ಕರ ಕಾಯ್ತಿದ್ರು ಅವರಿಗೆ ಈಗ ಅವಕಾಶ ಸಿಗ್ತಕ್ಕಂಥ ಚಾನ್ಸಸ್ ಇದೆ. ಅದರಲ್ಲಿ ಮೊದಲಿಗರು ಯಾರಪ್ಪ ಅಂದ್ರೆ ಲಕ್ಷ್ಮಣ್ ಸವದಿ, ಶಿವಲಿಂಗೇಗೌಡರು. ಶಿವಲಿಂಗೇಗೌಡರು ಆಕ್ಚುಲಿ JDS ಬಿಟ್ಟು ಬಂದಿದ್ದೆ. ಕಾಂಗ್ರೆಸ್ ಅಲ್ಲಿ ನನ್ನ ಮಂತ್ರಿ ಮಾಡ್ತಾರೆ, JDS ಅಲ್ಲಿ ಇದ್ರೆ ನಾನು ಮಂತ್ರಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ, ಈ ರೇವಣ್ಣ ನಾನು ಮಂತ್ರಿ ಮಾಡ್ಲಿಕ್ಕೆ ಬಿಡ್ಲಿಕ್ಕಿಲ್ಲ ಅನ್ನೋ ಕಾರಣಕ್ಕೆ ಶಿವಲಿಂಗೇಗೌಡರು JDS ಬಿಟ್ಟು ಕಾಂಗ್ರೆಸ್ ಸೇರ್ಪಡೆಗೊಂಡ್ರು. ಬಟ್ ಈಗ ಅವರಿಗೆ ಒಂದು ನಿಗಮ ಮಂಡಳಿಯನ್ನು ಕೊಟ್ಟಿದ್ದಾರೆ. ಆ ನಿಗಮ ಮಂಡಳಿ ಏನು ಕೊಟ್ಟಿದ್ದಾರೆ ಅದ್ರ ಮೇಲೆ ಶಿವಲಿಂಗೇಗೌಡರಿಗೆ ಅಷ್ಟೊಂದು ಇಂಟ್ರೆಸ್ಟ್ ಇಲ್ಲ. ಏನು ಮೊನ್ನೆ ಹಾಸನದ ಸಭೆ ಆಯಿತು, ಆ ಸಭೆಯ ಹಿಂದಿಂದಲೂ ಕೂಡ ಒತ್ತಾಯವನ್ನು ಮಾಡ್ತಾರೆ, ನೀವೆಲ್ಲ ಕೇಳಿ ನನ್ನ ಮಂತ್ರಿ ಮಾಡಲಿ, ಕೇಳಿ ನನ್ನ, ನಾನು ಮಂತ್ರಿ ಆದರೆ ಶಕ್ತಿ ಬರುತ್ತೆ ಹಾಸನಕ್ಕೆ ಅಂತ. ಹಾಗಾಗಿ ಯಾರಿಗೆಲ್ಲ ಅವಕಾಶ ಇರಲಿಲ್ವೋ ಅವರಿಗೆಲ್ಲ ಈಗ ಅವಕಾಶವನ್ನು ಕೊಡುವಂಥ ಸಮಯ ಬಂದಿದೆ. ಸೊ ಹಾಗಾಗಿ ಮೊನ್ನೆ ಸತೀಶ್ ಜಾರಕಿಹೊಳಿ ಮನೆಯಲ್ಲಿ ಒಂದು ಮೀಟಿಂಗ್ ಆಗುತ್ತೆ. ಯಾರನ್ನ ಸಂಪುಟದೊಳಗಡೆ ತಗೋಬಹುದು, ಯಾರನ್ನ ಸಂಪುಟದಿಂದ ಹೊರಡಿಗೆ ಹಾಕ್ಬೋದು, DKಶಿ ಬಣದಿಂದ ಯಾರನ್ನ ಹೊರಗೆ ಹಾಕ್ಬೇಕು, ಹೊರಗೆ ಹಾಕ್ಸ್ಬೇಕು, DKಶಿ ಬಣದಿಂದ ಅಂಥವ್ರನ್ನ ಹೊರಗೆ ಹಾಕಿದರೆ ಅಷ್ಟು ಸ್ಟ್ರಾಂಗ್ ಇರೋರ್ನ ಹೊರಗೆ ಹಾಕ್ಬೇಕು ಅಂದ್ರೆ ನಮ್ಮ ಬಣದಿಂದ ಅಷ್ಟೇ ಸ್ಟ್ರಾಂಗ್ ಇರೋರ್ನೊಬ್ಬನ ಹೊರಗೆ ಇಡ್ಬೇಕಾಗ್ತದೆ. ಈ ಎಲ್ಲ ವಿಚಾರಗಳು ಚರ್ಚೆಯನ್ನ ಮಾಡಿ ಫೈನಲೈಸ್ ಆಗಿದೆ ಅಲ್ಲಿ ಅಂತ ಹೇಳಲಾಗ್ತಾ ಇದೆ. ಸೊ ಅದು ಯಾರ್ಯಾರು ಅಂದ್ರೆ ದಿನೇಶ್ ಗುಂಡೂರಾವ್ ಅವ್ರನ್ನು ಕೂಡ ಸಚಿವ ಸಂಪುಟದಿಂದ ಕೈ ಬಿಡ್ಲಾಗ್ತದೆ ಅಂತ ಹೇಳಲಾಗ್ತದೆ. ಕಾರಣ ಏನಂದ್ರೆ ಅವರು ಅವರ ಇಲಾಖೆಯಲ್ಲಿ ಸರಿಯಾದ ಕಾರ್ಯನಿರ್ವಹಿಸ್ಲಿಕ್ಕೆ ಆಗ್ತಾ ಇಲ್ಲ. ಜೊತೆಗೆ ಬಾಣಂತಿಯರ ಸಾವಾಯಿತು, ಕಲ್ಯಾಣ ಕರ್ನಾಟಕದಲ್ಲಿ ಏನು ಬಾಣಂತಿಯರ ಸಾವಾಗಿದೆ ಅದನ್ನ ಪ್ಲಸ್ ಮಾಡ್ಕೊಳ್ಳಿಕ್ಕೆ BJP ಸತ್ಯಶೋಧನಾ ಸಮಿತಿಯನ್ನ ಮಾಡ್ಕೊಂಡು ಹೋರಾಟವನ್ನ ಮಾಡ್ತಿದ್ದಾರೆ. ಸೊ ಇದೆಲ್ಲದರ ನಡುವೆ ಲಕ್ಷ್ಮೀ ಹೆಬ್ಬಾಳ್ಕರ್, DK ಬಣದ ಪ್ರಮುಖ ಮಂತ್ರಿ ಅವರು, ಅವ್ರನ್ನ ಕೈ ಬಿಡ್ತೀವಿ ಅಂದ ತಕ್ಷಣ DK ಅಷ್ಟು ಬೇಗ ಒಪ್ಪಲ್ಲ. DK ಅದಕ್ಕೆ ಒಪ್ಪಬೇಕಲ್ಲ, DK ಒಪ್ಪಲ್ಲ. ಲಕ್ಷ್ಮಿಯನ್ನ ಕೈ ಬಿಡ್ತೀನಿ ಅಂದ್ರೆ DK ಬಣ ಒಪ್ಪಲ್ಲ, ಅದ್ರಲ್ಲೂ DKನ ಒಪ್ಪಲ್ಲ. ಸೊ ಹಾಗಾಗಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರನ್ನ ಕೈ ಬಿಡ್ತೀವಿ ಅಂದಾಗ ಆ ಪ್ಲೇಸ್ಗೆ ಮತ್ತೆ ಪಕ್ಕದಲ್ಲಿ ಸಿದ್ದು ಬಣದಿಂದ ಅಷ್ಟೇ ಸ್ಟ್ರಾಂಗ್ ಇರ್ತಕ್ಕಂಥ ಮತ್ತೊಬ್ಬರನ್ನ ಹೊರಗೆ ಹಾಕ್ಬೇಕು. ಸೊ ಅವ್ರು ಯಾರು ಅಂತ ನೋಡ್ಲಿಕ್ಕೆ ಹೋದ್ರೆ ಭೈರತಿ ಸುರೇಶ್. ಭೈರತಿ ಸುರೇಶ್ ಕೂಡ ಈಗ ಲಕ್ಷ್ಮೀ ಹೆಬ್ಬಾಳ್ಕರ್ ಹೇಗೆ DK ಶಿವಕುಮಾರ್ಗೆ ಆತ್ಮೀಯರೋ ಅದೇ ರೀತಿಯಲ್ಲಿ ಭೈರತಿ ಸುರೇಶ್ ಕೂಡ ಸಿದ್ದರಾಮಯ್ಯಗೆ ತೀರಾ ಆತ್ಮೀಯರು, ಒಂದು ರೀತಿ ರೈಟ್ ಹ್ಯಾಂಡ್ ಇದ್ದಂಗೆ ಭೈರತಿ ಸುರೇಶ್. ಸೊ ಹಾಗಾಗಿ ಇವರ ಜಾಗಕ್ಕೆ ಅವರನ್ನ, ಅಂದ್ರೆ ಆ ಬಣದಿಂದ ಲಕ್ಷ್ಮೀ ಹೆಬ್ಬಾಳ್ಕರ್ ನೋಡಿ ತೆಗೆದಾದ್ರೆ ನೋಡಿ, ನಮ್ಮ ಬಣದಿಂದ ನಾವು ಭೈರತಿ ಸುರೇಶ್ ಕೈ ಬಿಡ್ತಾ ಇದ್ದೇವೆ, ನೀವು ಲಕ್ಷ್ಮೀ ಹೆಬ್ಬಾಳ್ಕರ್ನ ಬಿಡ್ಲೇಬೇಕಾಗತ್ತೆ. ಕಾರಣ ಏನಂದ್ರೆ ಅದೇ ಜಿಲ್ಲೆಗೆ ಮತ್ತೊಂದು ಮಂತ್ರಿ ಪೋಸ್ಟ್ ಕೊಡ್ಲಿಕ್ಕಾಗಲ್ಲ. ಸತೀಶ್ ಜಾರಕಿಹೊಳಿ ಅವ್ರನ್ನ ಮಂತ್ರಿಯಿಂದ ತಾವು ತೆಗಿತೀವಿ ಅಂತ ಹೇಳಲಿಕ್ಕಾಗಲ್ಲ ಈಗ, ಯಾಕೆಂದ್ರೆ ಅವ್ರು ಆಲ್ರೆಡಿ ಮುಖ್ಯಮಂತ್ರಿ ಪೋಸ್ಟಿಗೆ ಹೋರಾಟವನ್ನು ಮಾಡ್ತಿದ್ದಾರೆ. ಅವ್ರನ್ನ ಕೈ ಬಿಟ್ಟರೆ ಮತ್ತದೇನೇನೋ ಆಗ್ತದೆ. ಸೊ ಹಾಗಾಗಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರನ್ನ ನೀವೇ ರಿಮೂವ್ ಮಾಡಿ ಅವರ ಪ್ಲೇಸ್ಗೆ ಲಕ್ಷ್ಮಣ್ ಸವದಿ ಅವ್ರನ್ನ ತರೋಣ. ಯಾಕೆಂದ್ರೆ ಲಕ್ಷ್ಮಣ್ ಸವದಿ ಅವರು ಬಿಜೆಪಿಯಿಂದ ಬಂದಾಗ ಮಂತ್ರಿ ಆಗ್ತಾನೆ ಅಂತ, ಮಂತ್ರಿ ಆಗೇ ಆಗ್ತಾರೆ ಅಂತ ಹೇಳಿದ್ರು. ಜೊತೆಗೆ ಲಕ್ಷ್ಮಣ್ ಸವದಿ ತನ್ನದೇ ಆದಂಥ ಸ್ಟ್ರೆಂತ್ ಇಟ್ಕೊಂಡಿದ್ದಾರೆ. ಲಕ್ಷ್ಮಣ್ ಸವದಿ ಬಂದಿದ್ರಿಂದ ಕೇವಲ ಬೆಳಗಾವಿ ಮಾತ್ರ ಅಲ್ಲ, ಅಕ್ಕಪಕ್ಕದ 4-5 ಜಿಲ್ಲೆಯಲ್ಲಿ ಲಕ್ಷ್ಮಣ್ ಸವದಿ ಇಡ್ತಾ ಇದೆ. ಅವರ ಏನು ಸಮುದಾಯದ ಓಟ್ಗಳಿದ್ದಾವೆ, ಆ ಒಂದು ಓಟ್ಗಳ ಮೇಲೆ ಅವರ ಇಡ್ತಾ ಇದೆ. ಸೊ ಹಾಗಾಗಿ ಲಕ್ಷ್ಮಣ್ ಸವದಿ ಬಿಜೆಪಿ ಬಿಟ್ಟಿದ್ರಿಂದ 4-5 ಜಿಲ್ಲೆಯಲ್ಲಿ ಕಾಂಗ್ರೆಸ್ಗೆ ಸಹಕಾರಿಯಾಗಿದೆ. ಸೊ ಈಗ ಲಕ್ಷ್ಮಣ್ ಸವದಿ ಅವರು ಇಡ್ತಾ ಇರ್ತಕ್ಕಂಥದ್ದನ್ನೇ, ಒಂದು ವೇಳೆ ನೀವೇನಾದ್ರೂ ನನ್ನ ಮಂತ್ರಿ ಮಾಡಲಿಲ್ಲ ಅಂದ್ರೆ, ನೀವು ಒಂದು ವೇಳೆ ನನ್ನ ಮಂತ್ರಿ ಮಾಡಲಿಲ್ಲ ಅಂದ್ರೆ ನಾವು ನನ್ನ ದಾರಿಯನ್ನು ನೋಡ್ಕೋಬೇಕಾಗುತ್ತೆ. ಸೊ ಅದಕ್ಕೆ ನಿಮಗೆ ನಷ್ಟ, ನನಗೆ ನಷ್ಟ ಇಲ್ಲ, ನನಗೆ ಎಲ್ಲೋದ್ರೂ ಕೂಡ ಒಂದಲ್ಲ ಒಂದು ಸೇರೋ ಆಗ್ತೀನಿ, ನಾನು ಉಪಮುಖ್ಯಮಂತ್ರಿ ಆಗಿದ್ದವನು, ನನಗೆ ನಷ್ಟ ಆಗ್ತಕ್ಕಂಥದ್ದು ನಿಮಗೆ ನೋಡಿ ಅಂತ ನೇರವಾಗಿ ಕಾಂಗ್ರೆಸ್ ನಾಯಕರ ಬಳಿ ಅವರು ಮಾತನಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಜೊತೆಗೆ ಆ ಆರಂಭದಲ್ಲಿ ಮಂತ್ರಿ ಕೊಡಲಿಲ್ಲ ಅಂತ ಬಂಡಾಯ ಎದ್ದಾಗ ಅವ್ರನ್ನ ಕರೆದು ಮಾತಾಡಿಸಿ ಮುಂದಿನ ಇದರಲ್ಲಿ ನಿಮಗೆ ಅವಕಾಶವನ್ನು ಮಾಡಿಕೊಡ್ತೀವಿ ಅಂತ ಹೇಳಿದ್ರು. ಸೊ ಹಾಗಾಗಿ ಅವ್ರನ್ನ ಮಂತ್ರಿ ಮಾಡಲೇಬೇಕಪ್ಪ ಈಗ. ಸೊ ಹಾಗಾಗಿ ಅಲ್ಲಿ ಅವ್ರನ್ನ ಲಕ್ಷ್ಮಣ್ ಸವದಿಯನ್ನ ಮಂತ್ರಿ ಮಾಡೋದಾದ್ರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರನ್ನ ಅಲ್ಲಿಂದ ಹೊರಗಡೆ ತೆಗಿಲೇಬೇಕಾಗ್ತದೆ. ಸೊ ಹಾಗಾಗಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರನ್ನ ಕೈ ಬಿಟ್ಟು ಅಲ್ಲಿ ಲಕ್ಷ್ಮಣ್ ಸವದಿಯನ್ನ ಒಳಗಡೆ ತಗೊಳ್ತಕ್ಕಂಥದ್ದು. ಅದೆಲ್ಲದರ ಜೊತೆಗೆ ಶಿವಲಿಂಗೇಗೌಡರು ಆಕ್ಚುಲಿ ಮಂತ್ರಿ ಆಗಬೇಕು ಅನ್ನೋ ಕಾರಣಕ್ಕೇನೆ ಅವರು ಇಲ್ಲಿಗೆ ಬಂದಿದ್ದು. ಶಿವಲಿಂಗೇಗೌಡರು ಸಿದ್ದರಾಮಯ್ಯನ ಬಣದ ಜೊತೆನೂ ಚೆನ್ನಾಗಿದ್ದಾರೆ, DKಶಿ ಬಣದ ಜೊತೆನೂ ಚೆನ್ನಾಗಿದ್ದಾರೆ. ಸೊ ಹಾಗಾಗಿ DK ಮತ್ತೆ ಸಿದ್ದು ಇಬ್ಬರ ಆಶೀರ್ವಾದ ಶಿವಲಿಂಗೇಗೌಡರ ಮೇಲಿದೆ. ಸೊ ಹಾಗಾಗಿ ಶಿವಲಿಂಗೇಗೌಡರು ಮಂತ್ರಿ ಆಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಈ ಬಾರಿ ಸಂಕ್ರಾಂತಿಯ ನಂತರ 100ಕ್ಕೆ 100 ಶಿವಲಿಂಗೇಗೌಡರು ಹಾಸನಕ್ಕೆ ಗೂಡದ ಕಾರಲ್ಲಿ ಬರ್ತಾರೆ ಅಂತ ಹೇಳಲಾಗ್ತಾ ಇದೆ. ಯಾಕೆಂದ್ರೆ ಇನ್ನೊಂದೇನೆಂದ್ರೆ ಹಾಸನದಲ್ಲಿ ಈಗ ಸಂಘಟನೆಯನ್ನ ಮಾಡಬೇಕು, ಹಾಸನದಲ್ಲಿ ಪಕ್ಷವನ್ನು ಕಟ್ಟಲೇಬೇಕು, JDSನ ಹಾಸನದಿಂದ ಕಾಲ್ ತೆಗೆಯುವಂತೆ ಮಾಡಬೇಕು, JDSಗೆ ಫೈಟ್ ಕೊಡಬೇಕು ಅಂತಂದ್ರೆ ಅದು ಶಿವಲಿಂಗೇಗೌಡರೇ ಸರಿ ಅನ್ನೋ ಕಾರಣಕ್ಕೆ ಶಿವಲಿಂಗೇಗೌಡರು ಮಂತ್ರಿ ಮಾಡಿ ಅಲ್ಲಿ ಉಸ್ತುವಾರಿ ಸಚಿವರನ್ನು ಮಾಡಿದ್ರೆ ಒಂದು ಅಲ್ಲಿ ರಾಜಣ್ಣ ಅವರು ಉಸ್ತುವಾರಿಯಿಂದ ಹೋಗ್ತಾರೆ. ಅದು DKಗೆ ತುಂಬಾ ಏನು ರಾಜಣ್ಣ ಅವರು ಹಾಸನದಿಂದ ಹೋದ ತಕ್ಷಣ ಹಾಸನವನ್ನು ಆಕ್ರಮಿಸ್ಕೊಳ್ಳಿಕ್ಕೆ DK ಏನ್ ಮಾಡ್ಬೋದು ಎಲ್ಲವನ್ನು ನೇರವಾಗಿ ಮಾಡ್ಬೋದು. ಸೊ ಆ ಕಾರಣಕ್ಕೆ ಜೊತೆಗೆ ರಾಜಣ್ಣ ಎಷ್ಟು ದಿವಸ ಇರ್ತಾರೋ ಅಷ್ಟು ದಿವಸ ಕೂಡ ಅಲ್ಲಿ ರೇವಣ್ಣಗೆ ಏನು ತೊಂದರೆ ಆಗಲ್ಲ. Because Revanna ಮತ್ತೆ ಏನು ಸಿದ್ದರಾಮಯ್ಯ ತೀರಾ ಆತ್ಮೀಯರು, ರಾಜಣ್ಣ ಮತ್ತೆ ಸಿದ್ದರಾಮಯ್ಯ ಆತ್ಮೀಯರು. ಸೊ ಹಾಗಾಗಿ ರೇವಣ್ಣನ ಕೆಲಸಗಳು ಸರಾಗವಾಗಿ ಆಗ್ತಾ ಇರ್ತವೆ. ಆ ಕಾರಣಕ್ಕೆ ಅಲ್ಲಿಗೆ ಶಿವಲಿಂಗೇಗೌಡರನ್ನ ಮಂತ್ರಿ ಮಾಡಿದ್ರೆ ಅದೆಲ್ಲದಕ್ಕೂ ಬ್ರೇಕ್ ಬೀಳುತ್ತೆ ಅನ್ನೋ ಒಂದು ಇದಿದೆ. ಸೊ ಹಾಗಾಗಿ ಶಿವಲಿಂಗೇಗೌಡರನ್ನ ಮಂತ್ರಿ ಮಾಡುವಂತ ಹಂತಲ್ಲಿದ್ದಾರೆ. ಜೊತೆಗೆ ಹಾಸನದಲ್ಲಿ ಸಂಪೂರ್ಣವಾಗಿ ಹಾಸನವನ್ನು ಹಿಡಿದು ತಗೋಬೇಕು. ಅಲ್ಲಿ ಆಪರೇಷನ್ ಅಂತ ಹಸ್ತವನ್ನು ಮಾಡುವ ಮುಖಾಂತರ ಅಲ್ಲಿ ಯಾವೆಲ್ಲ ಪಕ್ಷದಲ್ಲಿ ಸ್ಟ್ರಾಂಗ್ ಕ್ಯಾಂಡಿಡೇಟ್ಸ್ ಇದ್ದಾರೆ, JDS, BJP, ಅವ್ರನ್ನೆಲ್ಲ ವಾಪಸ್ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ ಕರ್ಕೊಬರ್ಬೇಕು. ಆ ಮುಖಾಂತರ ಮುಂದಿನ ಚುನಾವಣೆಯಲ್ಲಿ ಮಿನಿಮಮ್ 3ರಿಂದ 4 ಸೀಟ್ ಆದರೂ ಗೆಲ್ಲೇಬೇಕು ಹಾಸನದಲ್ಲಿ ಅಂತ DK sketch ಹಾಕಿದ್ದಾರೆ. ಸೊ ಹಾಗಾಗಿ ಶಿವಲಿಂಗೇಗೌಡರಿಗೆ ಮಂತ್ರಿ ಭಾಗ್ಯ ಫಿಕ್ಸ್ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ನಂತರ ಅಲ್ಲಿಂದ ಬಂದ್ರೆ BK Hariprasad ಅವರು. BK Hariprasad senior candidate, but ಅವರು MLC ಆಗಿ ಈಗ ವಿಧಾನ ಪರಿಷತ್ ಸದಸ್ಯರಾಗಿದ್ದಾರೆ, MLA ಆಗಿಲ್ಲ. ಸೊ ಹಾಗಾಗಿ ಅವರಿಗೆ ಮಂತ್ರಿ ಜೊತೆಗೆ ಇನ್ನೊಂದೇನೆಂದ್ರೆ ಹರಿಪ್ರಸಾದ್ ತುಂಬಾ ಸೀನಿಯರು, ಹೈಕಮಾಂಡ್ ಅಲ್ಲಿ ಸಿದ್ದರಾಮಯ್ಯಗೆ ಎಷ್ಟು ಇದಿದೆಯೋ ಅಷ್ಟೇ ಪ್ರಭಾವವನ್ನು ಹೈಕಮಾಂಡ್ ಅಲ್ಲಿ ಹೊಂದಿದ್ದಾರೆ BK Hariprasad. So ಹಾಗಾಗಿ ಹಿಂದುಳಿದ ವರ್ಗದ ಕೋಟದಲ್ಲಿ BK ಹರಿಪ್ರಸಾದ್ಗೂ ಕೂಡ ಅವಕಾಶ ಇದೆ ಈ ಬಾರಿ. ಈ ಬಾರಿ BK Hariprasad ಜೊತೆಗೆ DK Shivakumar ತೀರಾ ಆತ್ಮೀಯರು. ಹಾಗಾಗಿ BK Hariprasad ಮಂತ್ರಿ ಆಗೇ ಆಗ್ತಾರೆ ಅಂತ ಹೇಳಲಾಗ್ತದೆ ವೀಕ್ಷಕರೇ. ಸೊ ಇದೆಲ್ಲದ ಜೊತೆಗೆ ಇನ್ನೊಂದೇನಂತಂದ್ರೆ KH Muniyappa ಅವ್ರನ್ನ ಸಂಪುಟದಿಂದ ಹೊರಗಡೆ ತೆಗೆದು ಬದಲಾಗಿ ಅವರ ಜಾಗಕ್ಕೆ ಅವರ ಮಗಳು ರೂಪಾ ಶಶಿಧರ್ ಅವ್ರನ್ನ ಒಳಗಡೆ ತಗೋತಿದ್ದಾರೆ ಅಂತ ಹೇಳಲಾಗ್ತಿದೆ. ಕಾರಣ ಏನಂದ್ರೆ ಈಗ ಲಕ್ಷ್ಮೀ ಹೆಬ್ಬಾಳ್ಕರ್ ತೆಗೆದ ಮೇಲೆ ಒಬ್ಬರಾದ್ರೂ ಮಹಿಳಾ ಪ್ರತಿನಿಧಿ ಬೇಕಲ್ಲ. ಸೊ ಹಾಗಾಗಿ ರೂಪಾ ಶಶಿಧರ್ ಅವ್ರಿಗೆ ಹೇಗಿದ್ರು ಒಂದು ಮಹಿಳೆ ಕೊಡ್ಬೇಕಲ್ಲ, ಅದನ್ನ ರೂಪಾ ಶಶಿಧರ್ ಅವರಿಗೆ ಕೊಟ್ರೆ KH Muniyappa ಅವರು ಬಿಟ್ಕೊಡ್ತಾರೆ. ಕಾರಣ ಏನು, ಮಗಳನ್ನ ಮಂತ್ರಿ ಮಾಡ್ತೀವಪ್ಪ, ನೀನು ಹೊರಗಡೆ ಹೋಗೋರು ಖಂಡಿತ ಅವ್ರು ಮೊದಲೇ ಹೇಳಿದ್ದಾರೆ, ನಾನು ನನ್ನ ಮಗಳನ್ನ ನೀವು ಮಂತ್ರಿ ಮಾಡೋದಾದ್ರೆ ನನ್ನ ಮಂತ್ರಿ ಪೋಸ್ಟ್ ನಾನು ಬಿಟ್ಕೊಡ್ತೀನಿ ಅಂತ. ಸೊ ಹಾಗಾಗಿ ರೂಪಾ ಶಶಿಧರ್ ಅವರು ಇನ್ನಾದ್ರೆ KH Muniyappa ಅವರು ಔಟ್ ಆಗ್ತಾರೆ. ನಂತರ ನರೇಂದ್ರ ಸ್ವಾಮಿ ಅವರು ನಾವು ತಿಳಿದಾಗೆ ಒಳ್ಳೆ ಮಾತುಗಾರರು. ಎಂಥದ್ದೇ ಸಂದರ್ಭದಲ್ಲಿ ಬೇಕಾದರೂ ಅವರು ಯಾವುದೇ ವಿರೋಧ ಪಕ್ಷದ ನಾಯಕನನ್ನ ಸರಾಗವಾಗಿ ಎದುರಿಸ್ತಾರೆ, ಅದರಲ್ಲಿ ಎರಡು ಮಾತಿಲ್ಲ. ಹೌಸ್ ಒಳಗಡೆ ಬೇಕಾದ್ರೆ ನೀವು ಗಂಟೆ ಗಂಟೆ ನಿಂತ್ಕೊಂಡು ಮಾತನಾಡಿ ಅಂತ ಅಂದ್ರೂ ಕೂಡ ಅವರು ವಿಧಾನಸಭೆ ಒಳಗಡೆ ಮಾತಾಡಲಿಕ್ಕೆ ರೆಡಿ, ಯಾರಿಗೆ ಬಂದರೂ ಆನ್ಸರ್ ಮಾಡ್ತಾರೆ, ಅಷ್ಟು ವಿಚಾರವಂತರಿದ್ದಾರೆ, ವಿಚಾರವಂತ ರೀತಿಯಲ್ಲಿ ಮಾತನಾಡ್ತಾರೆ. ಸೊ ಹಾಗಾಗಿ ಈ ಬಾರಿ ನರೇಂದ್ರ ಸ್ವಾಮಿ ಅವ್ರನ್ನ ಮಂತ್ರಿ ಮಾಡಲೇಬೇಕು ಅನ್ನೋದಿದೆ. ಸೊ ಹಾಗಾಗಿ ನರೇಂದ್ರ ಸ್ವಾಮಿ ಅವರು ಈ ಬಾರಿ ಮಂತ್ರಿ ಆಗ್ತಾರೆ ಅಂತ ಹೇಳಲಾಗ್ತಾ ಇದೆ. ಇಲ್ಲಿ ಅತಿ ಹೆಚ್ಚು ನನ್ನ ಅನಿಸಿಕೆ ಇದೆಲ್ಲ ಆದ ನಂತರ ಇನ್ನೂ ಇದ್ರ ಜೊತೆ ಮತ್ತಷ್ಟು ಜನ ಹೊರಗಡೆ ಹೋಗ್ಬೋದು. ಮಧು ಬಂಗಾರಪ್ಪನು ಕೂಡ ತೆಗಿಬೇಕು ಅಂತ ಹೇಳ್ತಿದ್ದಾರೆ. ಇದಕ್ಕೆ ಯಾಕೆ ಅಂತಂದ್ರೆ ಮಧು ಬಂಗಾರಪ್ಪ ಅವ್ರನ್ನ ಹಿಂದುಳಿದ ವರ್ಗದ ಅಧ್ಯಕ್ಷರು ಮಾಡಿದ್ದಾರೆ. ಸೊ ಆ ಪಕ್ಷ ಸಂಘಟನೆಗೆ ಅವ್ರು ತೊಡಗಿಸ್ಕೋಬೇಕು, ಅವರನ್ನ ರಿಮೂವ್ ಮಾಡಿ ಅವ್ರ ಪ್ಲೇಸಿಗೆ ಬೇರೆ ಯಾರಾದ್ರೂ ಸೇರಿಸ್ಬೇಕು ಅಂತ. ಹೀಗೆ ಇನ್ನೂ ಹಲವಾರು ಜನ ಇದ್ದಾರೆ ಅದರಲ್ಲಿ. ಇಷ್ಟೇ ಅಲ್ಲ, ಇನ್ನೂ ಹಲವಾರು ಜನ ಹೋಗ್ತಕ್ಕಂಥವ್ರು ಇದ್ದಾರೆ. ಅಂಥವ್ರನ್ನ ಜೊತೆಗೆ ಖಾದರ್ ಅವ್ರನ್ನ ಕೂಡ ಚೇಂಜ್ ಮಾಡಬೇಕು ಅಂತಿದ್ದಾರೆ. ಒಂದ್ ವೇಳೆ ಖಾದರ್ ಅವ್ರ ಮಂತ್ರಿ ಆದ್ರೂ ಕೂಡ ಅಚ್ಚರಿ ಏನೇನು ಪಡಬೇಕಾಗಿಲ್ಲ. ಹಾಗಾಗಿ ಇದೆಲ್ಲಕ್ಕಿಂತ ಇಲ್ಲಿ ಅಚ್ಚರಿ ವಿಚಾರ ಅಂತಂದ್ರೆ ಲಕ್ಷ್ಮೀ ಹೆಬ್ಬಾಳ್ಕರ್ ವಿಷಯ. ಲಕ್ಷ್ಮೀ ಹೆಬ್ಬಾಳ್ಕರ್ನ ತೆಗೆದರೆ DK ಒಪ್ತಾರ? ಇದು ಸ್ವಲ್ಪ ವಿವಾದ ಆಗ್ಬೋದು ಅನ್ಸುತ್ತೆ. ಕಾರಣ ಏನಂದ್ರೆ ಇನ್ನು ಉಳಿದವ್ರದ್ದೆಲ್ಲ ವಿವಾದ ಇಲ್ಲದೆ ಮಂತ್ರಿಯನ್ನ ಬದಲಾಯಿಸ್ಬೋದು. ಜೊತೆಗೆ ಒಂದ್ ವೇಳೆ ಇವರೆಲ್ಲ ಯಾರು ನಾನು ಬಂಡ ಎದ್ದು ಹೋಯ್ತೀನಪ್ಪ ಅಂದ್ರೆ ಹೋಗು ಅಂತಾರೆ. ಕಾರಣ ಏನಂದ್ರೆ ಈಗ 138, 139 ಸ್ಥಾನಗಳಿದ್ದಾವೆ. ಸೊ ಹಾಗಾಗಿ ನೀವು ಹೋಗೋದಾದ್ರೆ ಹೋಗಿ, ಯಾರು ಹೋಗ್ತಿರೋ ಹೋಗಿ ಅಂದ್ರೆ ಕಡಿಮೆ ಅಂದ್ರೂ 15-16 ಜನ ಕರ್ಕೊಂಡು ಹೋದ್ರು ಆಗಲ್ಲ. ಮಿನಿಮಮ್ 30 ಜನರನ್ನೇ ಎತ್ಕೆ ಹೋಗ್ಬೇಕು, ಹೋಗಿ ಸರ್ಕಾರ ಕೇಳಬೇಕು. ಅವ್ರು ಸರ್ಕಾರ ಅಂತೂ ಕೇಳೋಕ್ಕಾಗಲ್ಲ, ಸರ್ಕಾರ ಸೇಫ್ ಆಗಿರುತ್ತೆ. ಸೊ ಹಾಗಾಗಿ ಇಲ್ಲಿ ಯಾವುದೇ ವಿವಾದಕ್ಕೆ ಆಸ್ಪದ ಇಲ್ಲ. ಯಾವುದೇ ಮಂತ್ರಿ ತೆಗೆದ್ರು ಕೂಡ ಅಯ್ಯೋ ನಾನಿಲ್ಲ, ನಾನು ಪಕ್ಷ ಬಿಟ್ಟು ಹೋಗ್ಬಿಡ್ತೀನಿ, ಬಂಡ ಹೇಳ್ತೀನಿ ಅಂತಂದ್ರೆ ಅವ್ರಿಗೆ ಎದ್ರ ಅಷ್ಟೇ. ಯಾಕೆಂದ್ರೆ ಸರ್ಕಾರ ಇದೆ, ಇನ್ನು 3 ವರ್ಷ ಸರ್ಕಾರದಲ್ಲಿ ಇರ್ಬೋದು, 3 ವರ್ಷ ಇಲ್ಲ ಅಂದ್ರೆ ನಿಮ್ಮ ಇಷ್ಟ ಅಂತಾರೆ. ಸೊ ಹಾಗಾಗಿ ಇಲ್ಲಿ ಯಾರೂ ಕೂಡ ಬಂಡಾಯ ಹೇಳುವ ಸಾಧ್ಯತೆ ಕಡಿಮೆ. ಆದರೆ ಲಕ್ಷ್ಮೀ ಹೆಬ್ಬಾಳ್ಕರ್ನ ಒಂದು ವೇಳೆ ತೆಗೆಯೋದಾದ್ರೆ DK ಒಪ್ಪಬೇಕಲ್ಲ, ಇದು ದೊಡ್ಡ ವಿಚಾರ. ಈಗ ಮೊನ್ನೆ ಸತೀಶ್ ಜಾರಕಿಹೊಳಿ ಅವ್ರ ಮನೆಯಲ್ಲಿ ಚರ್ಚೆ ಆಗಿದೆ, ಆಯ್ತು ನಮ್ಮ ಬಣದಿಂದ ಬೈರತಿ ಸುರೇಶ್ ಅವ್ರನ್ನ ಕೈ ಬಿಟ್ಬಿಡೋಣ, ಅವ್ರ ಪ್ಲೇಸಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ನ ಕೈ ಬಿಟ್ಬಿಡ್ಲಿ, ನಾವು ಲಕ್ಷ್ಮಣ ಸವದಿಯನ್ನು ಒಳಗಡೆ ತಗೊಳ್ಳೋಣ ಅಂತ. ಆದರೆ ಇದಕ್ಕೆ DK ಒಪ್ಪಬೇಕಲ್ಲ. ಇನ್ನು ಅವ್ರು ಬಂದು DK ಇದಕ್ಕೆ ಒಪ್ಪಿಗೆಯನ್ನು ಕೊಟ್ಟು ಎಲ್ಲ ಆದ ನಂತರ ಒಂದು ರೂಪ ಬರ್ಬೋದು. ಬಟ್ ಇಲ್ಲಿ ಸಿದ್ದು ಬಣ ಮತ್ತು DK ಬಣದಲ್ಲಿ ಏನು ಬೈರತಿ ಸುರೇಶ್ ಇದ್ದಾರೆ, ಬೈರತಿ ಸುರೇಶ್ ಒಪ್ತಾರ, ಅವ್ರು ತೆಗೆದ ಬೈರತಿ ಸುರೇಶ್ ಸುಮ್ಮನೆ ಆಗ್ತಾರ, DK ಏನು ಸಿದ್ದರಾಮಯ್ಯ ಜೊತೆ ಅವರು ಉತ್ತಮ ಈಗಿನ ಬಾಂಧವ್ಯವನ್ನೇ ಮುಂದುವರಿಸ್ತಾರ ಮಂತ್ರಿ ಪೋಸ್ಟ್ ತೆಗೆದ ಮೇಲೆ, ಇವೆಲ್ಲವೂ ಪ್ರಶ್ನೆಗಳೇ. ಇದೆಲ್ಲಕ್ಕಿಂತ ಹೆಚ್ಚಾಗಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರನ್ನ ಹೊರಗಡೆ ಬಿಟ್ಟರೆ, ಹೊರಗಡೆ ತೆಗೆದ್ರೆ DK ಎಷ್ಟು ಮೃದುವಾಗಿ ಅದು ಸ್ವೀಕರಿಸ್ತಾರೆ, ಎಷ್ಟು ಸ್ಪೋರ್ಟಿವ್ ಆಗಿ ತಗೋತಾರೆ, ಆಯ್ತಪ್ಪ ಬೇಡ ಅಂತ, ಅದು ಮುಖ್ಯ. ಒಟ್ಟಾರೆಯಾಗಿ ಸಂಕ್ರಾಂತಿಯ ನಂತರ ಕಾಂಗ್ರೆಸ್ ಅಲ್ಲಿ ಎಲ್ಲವೂ ಬದಲಾವಣೆ ಆಗಲಿದೆ. ಜೊತೆಗೆ DK Shivakumar ಕೂಡ KPCC ಹುದ್ದೆಯನ್ನು ಬಿಟ್ಕೊಡ್ಬೇಕು ಅಂತ ಹೇಳಲಾಗ್ತಾ ಇದೆ. ಅವ್ರ ಪ್ಲೇಸ್ಗೆ ಸತೀಶ್ ಜಾರಕಿಹೊಳಿ ಅವ್ರನ್ನ ಕೂರಿಸ್ಬೇಕು ಅಂತ. ನಂತರ ಮುಖ್ಯಮಂತ್ರಿ ಹುದ್ದೆ ಕೂಡ ಬದಲಾವಣೆ ಆಗಬೇಕು, ಮಾತಿನಂತೆ ಬಿಟ್ಕೊಡಿ ಅಂತ ಒತ್ತಡವನ್ನು ಹಾಕ್ತಿದ್ದಾರೆ ಅನ್ನೋ ಗುಸುಗುಸು ಕೇಳಿ ಬರ್ತಾ ಇದೆ. ಅದೆಲ್ಲಕ್ಕಿಂತ ಹೆಚ್ಚಾಗಿ ಈಗ ಮಂತ್ರಿ ಮಂಡಲದ ಬದಲಾವಣೆ ಪ್ರಮುಖವಾಗಿ ಆಗ್ತದೆ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಒಂದು ವೇಳೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರನ್ನ ಕೈ ಬಿಟ್ರೆ DK ಬಂಡಾಯ ಹೇಳ್ತಾರ ಅಥವಾ ಬೈರತಿ ಸುರೇಶ್ ಬಂಡಾಯ ಹೇಳ್ತಾರ? ಒಂದ್ ವೇಳೆ DK ಬಂಡಾಯ ಎದ್ರೆ ಸಿದ್ದರಾಮಯ್ಯನಿಗೆ ಎದುರಿಸೋದು ಕಷ್ಟ ಆಗ್ತದ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ತಿಳಿಸಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್.